ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು Hairstyle with vlogs ಚಾನಲ್ನ ಯಶು ಆಚಾರ್ಯ. ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಕಬ್ಬಿನ ಹಾಲನ್ನು ಉಪಯೋಗಿಸ್ಕೊಂಡು ಏನೆಲ್ಲ ರೆಸಿಪಿ ಮಾಡಬಹುದು ಅಂತ ತುಂಬ ಸುಲಭವಾದ ರೀತಿಯಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಈ ವಿಡಿಯೋದಲ್ಲಿ ನಾನು ಮೊದಲನೇದಾಗಿ ಕಬ್ಬಿನ juice ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಕರಾವಳಿ ಸ್ಪೆಷಲ್ ದೋಸೆಯನ್ನು ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಅಂದರೆ ಕಬ್ಬಿನ ಹಾಲಿನ ದೋಸೆಯನ್ನು ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ತುಂಬ ಟೇಸ್ಟಿಯಾದಂಥ ಕಬ್ಬಿನ ಹಾಲಿನಿಂದ ಬೆಲ್ಲನ ಹೇಗೆ ರೆಡಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮುಖ್ಯವಾಗಿ ಜೋಲಿ ಬೆಲ್ಲ ಅಂತ ಹೇಳ್ತಾರೆ ನಮ್ಮ ಕರಾವಳಿ ಕಡೆ ಹಾಗೂ ಮಲೆನಾಡು ಕಡೆ. ಆ ಬೆಲ್ಲವನ್ನು ಯಾವ ರೀತಿ ರೆಡಿ ಮಾಡೋದು ಮನೆಯಲ್ಲೇ ಸುಲಭವಾಗಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇವೆಲ್ಲ ರೆಸಿಪಿನ ಮಾಡೋಕ್ಕೋಸ್ಕರ ಮೊದಲನೇದಾಗಿ ನಾನು ಕಬ್ಬಿನ ಹಾಲನ್ನು ಕಬ್ಬಿನಿಂದ ತಕ್ಕೊಳ್ತಾ ಇದ್ದೀನಿ. ಈ ಕಬ್ಬು ನಮ್ಮನೆ ತುಳಸಿ ಪೂಜೆ ಟೈಮಲ್ಲಿ ನಾವು ತುಳಸಿಗೆಲ್ಲ ಅಲಂಕಾರ ಮಾಡೋಕೆ ಕಟ್ಟಿರ್ತೇವೆ. ಅದನ್ನು ಎಲ್ಲ ಹಾಗೆ ತಿನ್ನೋಕ್ಕಾಗಲ್ಲ ಅಂತ ಎಲ್ಲನೂ ಕಬ್ಬಿನ ಹಾಲನ್ನು ತಕ್ಕೊಂಡು ಬರೋಣ ಅಂತ juice ಶಾಪ್ಗೆ ಹೋಗ್ತಾ ಇದ್ದೀನಿ ಇವಾಗ. ನೋಡಿ, ಕಬ್ಬಿನ ಹಾಲು ರೆಡಿ ಆಯಿತು. ಒಂದು ಬಕೆಟ್ ಫುಲ್ ಸಿಕ್ತು ನನಗೆ, ತುಂಬ ಖುಷಿ ಆಯಿತು, ಇಷ್ಟು ಕಬ್ಬಲ್ಲಿ ಇಷ್ಟೊಂದು ಕಬ್ಬಿನ ಹಾಲು ಸಿಕ್ತಲ್ಲ ಅಂತ. ಇವಾಗ ಇದನ್ನು ಮನೆಗೆ ತಗೊಬಂದು ಮೊದಲನೇ ರೆಸಿಪಿನ ರೆಡಿ ಮಾಡ್ತಾಯಿದ್ದೀನಿ. ಕಬ್ಬಿನ ಹಾಲಿನ juice ಮಾಡ್ತಾಯಿದ್ದೀನಿ. ಅಂದರೆ ಈ juice ನ ಹೀಗೆ ಕುಡಿಬೋದು, ಇಲ್ಲ ಇನ್ನೂ ಟೇಸ್ಟ್ ಅದ್ರ ಟೇ ಇನ್ನೂ ಅದರ ಟೇಸ್ಟ್ ಜಾಸ್ತಿ ಆಗಬೇಕು ಅಂದರೆ ಈ ಕಬ್ಬಿನ ಹಾಲಿಗೆ ಸ್ವಲ್ಪ ಶುಂಠಿನ ಹಾಕ್ಕೊಳ್ಬೇಕಾಗತ್ತೆ. ಹಾಗಾಗಿ ನಾನು ಸ್ವಲ್ಪ ಶುಂಠಿನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಶುಂಠಿ ಹಾಕೋದ್ರಿಂದ ಇದರ ಟೇಸ್ಟು ತುಂಬ ಚೆನ್ನಾಗಿ ಅನಿಸುತ್ತೆ. ಮತ್ತು ಕೆಲವರಿಗೆ ಕಬ್ಬಿನ ಹಾಲು ಕುಡಿದ್ರೆ ಶೀತ ಆಗೋದು ಸಾಧ್ಯತೆ ಎಲ್ಲ ಇರುತ್ತೆ, ಅಂಥವರು ಸ್ವಲ್ಪ ಶುಂಠಿನ ಸೇರಿಸ್ಕೊಂಡ್ರೆ ಒಳ್ಳೆಯದು. ಹಾಗೆ ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ನಿಂಬೆ ಹಣ್ಣಿನ ರಸವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣಿನ ರಸ ಸೇರಿಸೋದ್ರಿಂದನೂ ಕೂಡ ಕಬ್ಬಿನ ಹಾಲಿನ ಟೇಸ್ಟ್ ಇನ್ನೂ ಜಾಸ್ತಿ ಆಗುತ್ತೆ ಮತ್ತು ಜಾಸ್ತಿ ಸ್ವಲ್ಪ ಜಾಸ್ತಿ ಹೊತ್ತು ಇಡೋಕೆ ಬರುತ್ತೆ. ಕಬ್ಬಿನ ಹಾಲು ತುಂಬ ಹೊತ್ತು ಇಡೋಕೆ ಬರಲ್ಲ, ಒಂದು ಎರಡು ಒಂದು ತಾಸು ಅಥವಾ ಎರಡು ತಾಸು ಒಳಗಡೆನೆ ಅದನ್ನು ಖಾಲಿ ಮಾಡಿಬಿಡಬೇಕು ಕಬ್ಬಿನ ಹಾಲು ತೆಗಿತಿದ್ದಂಗೆ, ಇಲ್ಲಾಂದರೆ ನೋಳಿ ನೋಳಿ ಆಗಿಬಿಡುತ್ತೆ. ಇವಾಗ ಒಂದು ಗ್ಲಾಸಲ್ಲಿ ಈ ಜ್ಯೂಸನ್ನು ಸೋಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಬೇಕಂದರೆ ಐಸ್ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಐಸ್ ಹಾಕ್ಕೊಳ್ತಾ ಇಲ್ಲ, ಹಾಗೆ ಜ್ಯೂಸನ್ನ ಕುಡಿತಾ ಇದ್ದೀನಿ. ನನ್ನ ಮಗಳು ಯುವಾನಿ ಬಂದು ನನಗೂ ಕೂಡ juice ಬೇಕು ಅಂತ ಕೇಳ್ತಾಯಿದ್ಲು. ಮಕ್ಕಳಿಗೂ ಕೂಡ ಇದು ಮಿತವಾಗಿ ಈ ಜ್ಯೂಸನ್ನ ಕುಡಿಸ್ಬೋದು. ಯುವಾನಿಗೂ ಕೂಡ ಸ್ವಲ್ಪ ಜ್ಯೂಸನ್ನ ಕುಡಿಸಿದ್ದೀನಿ. ಹಾಗೆ ಈ ಕಬ್ಬಿನ ಹಾಲಿನಲ್ಲಿ ಎಷ್ಟೊಂದು ನಮಗೆ ಹೆಲ್ತ್ ಬೆನಿಫಿಟ್ ಇದೆ ಅಂದರೆ, ಕಬ್ಬಿನ ಹಾಲು ಕುಡಿಯೋದ್ರಿಂದ ನಮಗೆ ಇನ್ಸ್ಟೆಂಟ್ ಎನರ್ಜಿ ಸಿಗುತ್ತೆ, ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ, ಹಾಗೆ ಆ್ಯಂಟಿ ಏಜಿಂಗ್ ಆಗು ಕೂಡ ಈ juice ಕೆಲಸ ಮಾಡುತ್ತೆ, ಹಾಗೆ ಡೈಜೆಷನ್ಗೂ ಕೂಡ ಒಳ್ಳೆಯದು, ವೇಟ್ ಲಾಸ್ ಮಾಡುತ್ತೆ. ಈ ಕಬ್ಬನ್ನು ಜ ಅಗದು ಜಗದು ನಾವು ರಸನ ಕುಡಿಯೋದ್ರಿಂದ ಟೀತ್ ಡೆವಲಪ್ಮೆಂಟ್ ಆಗುತ್ತೆ. ಹಾಗೆ ಈ ಕಾಯಿಲೆಗಳಿಗೆ ಏನು ಒಳ್ಳೆಯದು ಅಂದರೆ ಕ್ಯಾನ್ಸರ್ಗೆ ಈ ಕಬ್ಬಿನ ಹಾಲು ಕುಡಿಯೋದ್ರಿಂದ ಒಳ್ಳೆಯದು. ಹಾಗೆ ಜಾಯಿಂಡಿಸ್ ಇರೋರು ಕಬ್ಬಿನ ಹಾಲು ಜಾಸ್ತಿಯಾಗಿ ಕುಡಿಬೇಕಾಗತ್ತೆ. ಈ ಥರ ಹತ್ತು ಹಲವಾರು ಈ ಕಬ್ಬಿನ ಹಾಲಿನಿಂದ ಒಳ್ಳೆ ಒಳ್ಳೆ ನಮಗೆ ಬೆನಿಫಿಟ್ ಸಿಗತ್ತೆ. ಹಾಗಾಗಿ ಈ ಕಬ್ಬಿನ ಹಾಲನ್ನು ತಿಂಗಳಿಗೆ ಒಂದು ಅಥವಾ ಎರಡು ಸಾರಿ ಕುಡಿಯೋದು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಇವಾಗ ಕರಾವಳಿ ಸ್ಪೆಷಲ್ ದೋಸೆನ ಮಾಡಿ ತೋರಿಸ್ತೀನಿ. ಅಂದರೆ ಕಬ್ಬಿನ ಹಾಲಿನ ದೋಸೆಯನ್ನು ಮಾಡಿ ತೋರಿಸ್ತೀನಿ. ಸಾಮಾನ್ಯವಾಗಿ ನಮ್ಮ ಕರಾವಳಿ ಕಡೆ ಬೆಳಗ್ಗಿನ ತಿಂಡಿಗೆ ಜಾಸ್ತಿಯಾಗಿ ದೋಸೆನೇ ಮಾಡ್ತಾರೆ. ನೀರು ದೋಸೆ, ಉದ್ದಿನ ದೋಸೆ, ಹಾಗೆ ಕಾಯಿ ದೋಸೆ, ಹೀಗೆ ತುಂಬ ರೀತಿ ದೋಸೆ ಮಾಡ್ತಾರೆ. ಇವತ್ತು ನಾನು ಕಬ್ಬಿನ ಹಾಲಿನ ದೋಸೆನ ಮಾಡಿ ತೋರಿಸ್ತೀನಿ. ಅದಕ್ಕೆ ಒಂದು ಎರಡು ಗ್ಲಾಸ್ ಆಗುವಷ್ಟು ಅಕ್ಕಿನ ತೊಳೆದು ನೆನೆಸಿಟ್ಕೊತೀನಿ. ಒಂದು ಎಂಟು ತಾಸು ಅಥವಾ ಐದು ತಾಸು ನೆನೆಸಿದ ನಂತರ ಅದನ್ನು ಇನ್ನೊಂದೆರಡು ಸಾರಿ ಚೆನ್ನಾಗಿ ತೊಳೆದು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅದಕ್ಕೆ ಒಂದು ಮುಷ್ಟಿ ಆಗುವಷ್ಟು ಕಾಯಿ ತುರಿನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈ ದೋಸೆಗೆ ಯಾವುದೇ ರೀತಿ ನೀರನ್ನು ಹಾಕ್ಕೊಳ್ಬಾರ್ದು. ನಾವೇನು ಕಬ್ಬಿನ ಹಾಲನ್ನು ಮಾಡಿದ್ದೀವಲ್ಲ ಅದನ್ನೇ ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ಇದು ಕಬ್ಬಿನ ಹಾಲಿನ ದೋಸೆ ಆಗಿರೋದ್ರಿಂದ ಕಬ್ಬಿನ ಹಾಲನ್ನೇ ಪೂರ್ತಿಯಾಗಿ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ಕಬ್ಬಿನ ಹಾಲನ್ನು ಈ ಅಕ್ಕಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ದೋಸೆ ಹಿಟ್ಟು ರುಬ್ಕೊಳ್ಳೋಕ್ಕೆ ಎಷ್ಟು ಕಬ್ಬಿನ ಹಾಲು ಬೇಕಾಗತ್ತೆ ಅಂತ ನೋಡಿಕೊಂಡು ಸೇರಿಸ್ಕೊಳ್ಬೇಕಾಗತ್ತೆ. ಇವಾಗ ಕಬ್ಬಿನ ಹಾಲು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ.
ಅಕ್ಕಿನ ರುಬ್ಬಾದ ನಂತರ ಇನ್ನೂ ಸ್ವಲ್ಪ ತಿಕ್ಕಾಗಿತ್ತು, ಹಾಗಾಗಿ ಮತ್ತೆ ಸ್ವಲ್ಪ ಕಬ್ಬಿನ ಹಾಲನ್ನು ಸೇರಿಸ್ಕೊಂಡು ರುಬ್ಕೊಂಡು ಒಂದು ಪಾತ್ರೆಯಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಮಿಕ್ಕ ಉಳಿದಿರುವಂಥ ಅಕ್ಕಿನೂ ಕೂಡ ಮಿಕ್ಸಿ ಜಾರ್ಗೆ ಹಾಕಿ, ಹಾಗೆ ಕಾಯಿನೂ ಕೂಡ ಹಾಕ್ಕೊಂಡು ಕಬ್ಬಿನ ಹಾಲನ್ನು ಸೇರಿಸ್ಕೊಂಡು ಮಿಕ್ಸಿ ಮಾಡಿ ಅದೇ ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಉಳಿದಿರೋ ಹಿಟ್ಟನ್ನು ಕೂಡ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದೇ ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸೌಟನ್ನು ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಅಲ್ಲೂ ಕೂಡ ಎಷ್ಟು ತಿಕ್ನೆಸ್ ಬೇಕು ಅಂತ ನೋಡಿಕೊಂಡು ಕಬ್ಬಿನ ಹಾಲು ಸೇರಿಸ್ಕೊಂಡು ಹಿಟ್ಟನ್ನು ಹದ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಇದನ್ನು ಮುಚ್ಚಿಟ್ಟು ಒಂದು ಎಂಟು ತಾಸು ಬಿಡಬೇಕಾಗತ್ತೆ, ಅಥವಾ ಐದು ತಾಸಾದರೂ ಬಿಡ್ಬೋದು.
ನಾನಿಲ್ಲಿ ರಾತ್ರಿಯೇ ಅಕ್ಕಿನ ಅರೆದ್ಬಿಟ್ಟು ಬೆಳಗ್ಗೆ ದೋಸೆನ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಈ ಹಿಟ್ಟಿಗೆ ಬೆಲ್ಲನ ಸೇರಿಸ್ಕೊಳ್ಬೇಕಾಗತ್ತೆ. ಅಂದರೆ ಕೆಲವ್ರಿಗೆ ತುಂಬ ಸ್ವೀಟ್ ಇಷ್ಟ ಇರಲ್ಲ, ಅಂಥವರು ಸೇರಿಸ್ಕೊಳ್ಬೇಕಾಗೇನಿಲ್ಲ. ಸ್ವೀಟ್ ಇಷ್ಟ ಇರೋರು ಒಂದು ಅರ್ಧ ಕಪ್ ಆಗುವಷ್ಟು ಬೆಲ್ಲನ ಸೇರಿಸ್ಕೊಳ್ಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕಾಗತ್ತೆ. ಈ ಸಂದರ್ಭದಲ್ಲಿ ಹಿಟ್ಟು ತುಂಬ ತಿಕ್ಕಾಗಿದ್ದರೆ, ಕಬ್ಬಿನ ಹಾಲು ಚೆನ್ನಾಗಿದ್ದರೆ ಅದನ್ನೇ ಸೇರಿಸ್ಕೊಳ್ಬೋದು. ಇಲ್ಲ ಅಂದರೆ ನೀರನ್ನು ಕೂಡ ಸೇರಿಸ್ಕೊಂಡು ಉದ್ದಿನ ದೋಸೆಯ ಹಿಟ್ಟು ಹೇಗಿರುತ್ತೆ ಹಾಗೆ ಹದ ಮಾಡ್ಕೊಳ್ಬೇಕಾಗತ್ತೆ.
ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಇದ್ದರೆ ಸಾಕು ಹಿಟ್ಟು. ಇವಾಗ ಹಿಟ್ಟು ರೆಡಿಯಾಗಿದೆ. ಒಂದು ದೋಸೆ ತವನ ತಗೊಂಡು ಅದರಲ್ಲಿ ಉದ್ದಿನ ದೋಸೆ ಯಾವ ರೀತಿಯಾಗಿ ಮಾಡ್ತೇವೆ ಅದೇ ರೀತಿ ಈ ದೋಸೆನ ಮಾಡಿದರೆ ಆಯಿತು. ಈ ದೋಸೆ ಉದ್ದಿನ ದೋಸೆ ಥರನೇ ಕಾಣಿಸುತ್ತೆ, ಆದರೆ ಟೇಸ್ಟ್ ಮಾತ್ರ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಇದಕ್ಕೆ ಯಾವುದೇ ರೀತಿ ಉದ್ದಿನ ಬೇಳೆ, ಮೆಂತೆ ಏನೂ ಹಾಕಿಲ್ಲ, ಆದರೂ ಕೂಡ ಇಷ್ಟು ಚೆನ್ನಾಗಿ ದೋಸೆ ಉಬ್ಕೊಂಡು ಬರ್ತಾಯಿದೆ. ಸ್ವೀಟ್ ಇಷ್ಟಪಡೋರಿಗೆ ಈ ದೋಸೆ ತುಂಬ ಇಷ್ಟ ಆಗುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇನ್ನೊಂದು ದೋಸೆನೂ ಹಾಕಿ ನಾನು ತೋರಿಸ್ತಾ ಇದ್ದೀನಿ. ಒಂದು ಸೌಂಟ್ ಹಿಟ್ಟನ್ನು ಹಾಕಿ ಎಷ್ಟು ದೊಡ್ಡ ಬೇಕೋ ಅಷ್ಟು ದೊಡ್ಡ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅದ್ರ ಮೇಲ್ಗಡೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬೇಯಬೇಕು ಇದು, ಮೇಲ್ಗಡೆ ಹಸಿ ಹಿಟ್ಟೇನು ಕಾಣಿಸ್ಬಾರ್ದು. ನೋಡಿ, ದೋಸೆ ಸೌಟಿಂದ ಈ ರೀತಿ ತಿರುಗಿಸ್ಕೊಳ್ತಾ ಇದ್ದೀನಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಗೋಲ್ಡನ್ ಕಲರ್ ಬಂದಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂದಿದೆ ಅಂತ. ಇವಾಗ ಕಬ್ಬಿನ ಹಾಲಿನಿಂದ ತುಂಬ ರುಚಿಕರವಾದಂಥ ಬೆಲ್ಲನ ಹೇಗೆ ರೆಡಿ ಮಾಡೋದಂತ ತೋರಿಸ್ತೀನಿ. ನೋಡಿ, ಮಾರ್ಕೆಟಲ್ಲಿ ಸಿಗೋ ಬೆಲ್ಲ ಅದಕ್ಕೆ ಸುಣ್ಣನ ಸೇರಿಸಿರ್ತಾರೆ, ಹಾಗಾಗಿ ಅದು ಗಟ್ಟಿಯಾಗಿ ಬಂದಿರುತ್ತೆ. ಮತ್ತು ಅದು ಬೆಳ್ಳಗಾಗೋಕ್ಕೆ ಇನ್ನೇನೇನೋ ಹಾಕಿರ್ತಾರೆ. ಬಟ್ ಇದು ನಾವು ಹೆಲ್ದಿ ಆರ್ಗ್ಯಾನಿಕ್ ಬೆಲ್ಲನ ನಾವು ಮನೆಯಲ್ಲೇ ಮಾಡ್ಬೋದು, ಆರಾಮಾಗಿ ಈಸಿಯಾಗಿ ನಾವೇ ಮನೇಲಿ ಮಾಡ್ಕೊಳ್ಬೋದು. ಇವಾಗ ನಾನು ತೋರಿಸ್ತಿರೋ ಬೆಲ್ಲ ನಿಮಗೆ ಕಬ್ಬಿನ ಗಾಣ ಅಥವಾ ಆಲೆ ಮನೆ ಅಂತ ಹೇಳ್ತಾರೆ, ಅಲ್ಲಿ ಹೋದರೆ ಈ ಬೆಲ್ಲ ನಿಮಗೆ ಒರ್ಜಿನಲ್ ಆದಂಥ ಬೆಲ್ಲ ಸಿಗತ್ತೆ.
ಜೋಲಿ ಬೆಲ್ಲ ಮಾರ್ಕೆಟಲ್ಲೂ ಸಿಗತ್ತೆ, ಆದರೆ ಅದಕ್ಕೆ ಸಕ್ಕರೆ ಪಾಕನ ಮಿಕ್ಸ್ ಮಾಡಿರ್ತಾರೆ ಅಂತಾರೆ. ಹಾಗಾಗಿ ಜೋಲಿ ಬೆಲ್ಲ ಬೇಕಾದವರು ಆಲೆ ಮನೆ ಹತ್ರನೇ ಹೋದರೆ ನಿಮಗೆ ಪ್ಯೂರ್ ಆದಂಥ ಒರ್ಜಿನಲ್ ಬೆಲ್ಲ ಸಿಗತ್ತೆ. ಆಲೆ ಮನೆ ಎಲ್ಲ ಹತ್ತಿರ ಇರಲ್ಲ ಅಂಥವರು ಆರಾಮಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು. ಕಬ್ಬಿನ juice ಅಂಗಡಿಗೆ ಹೋಗಿ juice ನ ತಗೊಬಂದು ಈ ರೀತಿಯಾಗಿ ಒಂದು ಪಾತ್ರೆಯಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗತ್ತೆ. ನಂತರ ಅದ್ರ ಮೇಲ್ಗಡೆ ಎಲ್ಲ ಕಸ ಎಲ್ಲ ಬರುತ್ತೆ ಕುದ್ದಾಗ, ಅದನ್ನೆಲ್ಲ ನೀಟಾಗಿ ತಕ್ಕೊಳ್ಬೇಕು ಒಂದು ಪ್ಲೇಟಲ್ಲಿ. ನೋಡಿ, ಈ ರೀತಿಯಾಗಿ ನಾನೆಲ್ಲ ಕ್ಲೀನಾಗಿ ತಕ್ಕೊಂಡಿದ್ದೀನಿ. ಇವಾಗ ಅದನ್ನು ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಮುಕ್ಕಾಲು ಗಂಟೆ ಆದರೂ ಬೇಕು. ಚೆನ್ನಾಗಿ ಕುದ್ದು ಬೆಲ್ಲ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಮಗೆ ಕಬ್ಬಿನ ಹಾಲು ಎಷ್ಟಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾನಿಲ್ಲಿ ತಗೊಂಡ ಕಬ್ಬಿನ ಹಾಲು ಒಂದು ಮುಕ್ಕಾಲು ಗಂಟೆ ಕುದಿಸ್ಕೊಂಡಿದ್ದೀನಿ. ಮುಕ್ಕಾಲು ಗಂಟೆ ಕುದಿಸಿದ ನಂತರ ನನಗೆ ಈ ಕನ್ಸಿಸ್ಟೆನ್ಸಿ ಬಂದಿದೆ ನೋಡಿ, ಇಷ್ಟು ದಪ್ಪ ಆಗಿದೆ. ಇವಾಗ ಇನ್ನೂ ಇದು ಕುದ್ದು ದಪ್ಪ ಆಗಬೇಕು. ಮತ್ತೆ ಒಂದು ಹತ್ತು ನಿಮಿಷ ಕುದಿಸ್ಕೊಳ್ತಾ ಇದ್ದೀನಿ ಚೆನ್ನಾಗಿ ನಾನು. ನೋಡಿ, ಇವಾಗ ಇದು ರೆಡಿಯಾಗಿದೆ. ಒಂದು ಹತ್ತು ನಿಮಿಷ ಮತ್ತೆ ಕುದಿಸ್ಕೊಂಡಿದ್ದೀನಿ. ಇಷ್ಟಾದರೆ ಬೆಲ್ಲ ರೆಡಿ ಆಯಿತು ಅಂತ ಅರ್ಥ. ಇವಾಗ ಇದನ್ನು ಒಂದು ಪಾತ್ರೆಯಲ್ಲೇ ಹಾಕ್ಕೊಳ್ಬೋದು. ಈ ರೀತಿ ಹಾಕ್ಕೊಳ್ಳೋದ್ರಿಂದ ಇದು ಜೋಲಿ ಬೆಲ್ಲ ಆಗಲ್ಲ, ಇದು ಗೊಜ್ಜು ಬೆಲ್ಲ ಅಂತೀವಿ, ಆ ಥರ ಆಗುತ್ತೆ. ಅಂದರೆ ಮರಳು ಮರಳಾಗಿ ಬರುತ್ತೆ ಬೆಲ್ಲ, ತರಿ ತರಿಯಾಗಿ. ನಮಗೆ ಜೋಲಿ ಬೆಲ್ಲನೇ ಬೇಕು ಅಂದರೆ ಬೆಲ್ಲಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಬೇಕು. ಈ ಸ್ಟೇಜಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ಕೊಳ್ಬೇಕಾಗತ್ತೆ. ತುಂಬ ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ಒಂದು ಎರಡೆರಡು ಚಮಚ ಒಂದೆರಡು ಮೂರು ಸಾರಿ ಹಾಕಿ ಕುದಿಸ್ಕೊಂಡ್ರೆ ನಮಗೆ ಮಾರ್ಕೆಟಲ್ಲಿ ಸಿಗುವಂಥ ಜೋಲಿ ಬೆಲ್ಲ ತೆಳ್ಳಗಾಗಿ ಸಿಗತ್ತೆ. ನೀರು ಹಾಕ್ದೇ ಹಾಗೆ ಇಟ್ಬಿಟ್ರೆ ಅದು ಗೊಜ್ಜು ಬೆಲ್ಲ ಅಂತೀವಿ, ಆ ಥರ ಆಗಿಬಿಡತ್ತೆ. ಇವಾಗ ನೋಡಿ, ಇದು ರೆಡಿಯಾಗಿದೆ. ತಣಿಯೋಕ್ಕೆ ಬಿಟ್ಟಿದ್ದೀನಿ. ತಣದಾದ ನಂತರ ಒಂದು ಕಂಟೈನರಲ್ಲಿ ಅಥವಾ ಒಂದು ಬಾಟ್ಲಲ್ಲಿ ಹಾಕಿ ಇಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಜೋಲಿ ಬೆಲ್ಲ ಮಾರ್ಕೆಟಲ್ಲಿ ಸಿಗೋಕ್ಕಿಂತ ತುಂಬ ಚೆನ್ನಾಗಿ ಬಂದಿದೆ, ಫ್ರೆಶ್ ಆಗಿದೆ. ಇದರ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಂದು ಬಾಟ್ಲಲ್ಲಿ ಹಾಕಿ ಟೈಟಾಗಿ ಮುಚ್ಚಳ ಹಾಕಿಟ್ಕೊಂಡ್ರೆ ಆರಾಮಾಗಿ ಒನ್ ಇಯರ್ ತನಕನೂ ಯೂಸ್ ಮಾಡ್ಕೋಬೋದು, ಒಂದು ವರ್ಷದ ತನಕನೂ ಯೂಸ್ ಮಾಡ್ಬೋದು. ಯಾವುದೇ ರೀತಿ ಹಾಳಾಗಲ್ಲ ಈ ಬೆಲ್ಲ. ಇದ್ರ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಮ ನಾವೇನು ಆಲೆ ಮನೆಯಲ್ಲಿ ಡೈರೆಕ್ಟಾಗಿ ನಾವು ಹೋಗಿ ಫ್ರೆಶ್ಶಾಗಿ ಬೆಲ್ಲ ಹೇಗೆ ತಿಂದರೆ ಹೆಂಗಿರುತ್ತೆ ಅದೇ ಥರ ತುಂಬ ಟೇಸ್ಟಾಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪೂರ್ತಿಯಾಗಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.